ಶಾಂತಕಯ್ಯೋ, ಏ ಮಂಗಳಕಯ್ಯೋ, ಬರ್ರಿ ಬರ್ರಿ. ಗಣೇಶನ್ ಪೂಜೆ ಸ್ಟಾರ್ಟ್ ಆಯ್ತು ಆಲೇನ. ನೀವೆಲ್ಲ ನಿಂತ್ಕೊಂಡಿದ್ದೀರಾ? ಬರ್ರಿ ಬರ್ರಿ, ಗಣೇಶ ಗುಡಿ ತಕ್ ಬರ್ರಿ, ಪ್ರಸಾದ ಕೊಡ್ತೀವಿ.
ಬತ್ತೀವಿ ನಡಿಯಪ್ಪ ಮಂಜಣ್ಣ, ಬತ್ತೀವಿ ನೋಡಿ. ನಾವುನು ಹೂವು ಹಣ್ಣು ಕಾಯಿ ತಕೊಂಡು ಪೂಜೆ ಮಾಡ್ಸಕ್ ಬತ್ತೀವಿ ನೋಡಿ.
ಅದೇ ನಿನ್ ಮಗಳು ಪಿಂಕಿನೂ ಕರ್ಕೊಂಬ ಹಿಂಗೇನ ಗಣೇಶನ್ ಗುಡಿ ತಕ್ಕೆ, ಒಬ್ಳೆ ಬರ್ಬೇಡ ಆತೆ.
ಏನೋ ಅಂದಿದ್ದು? ಪಿಂಕಿ ಕರ್ಕಂಬ? ಇತ್ಲಿಂದ ಗುದ್ದಿರ್ ಮುಷ್ಣಿಯವ್ರಿಗಾಗ್ಬೇಕು. ಹ್ಞೂ, ಪಿಂಕಿ ಕರ್ಕಂಬ ಪಿಂಕಿನ ಅಂತಾನೆ. ನಡಿಯ ಕಂಡವ್ರಿ.
ಅತೆ, ಸುಮ್ನೆ ಹಂಗಂದಿದ್ದು ತಮಾಷೆಗೆ. ನಮ್ಮ ಅಮ್ಮ ತಗೋ ನಮ್ಮ ಅಜ್ಜಿ ತಗೋ ಏಳು ಆಮೇಲೆ. ಹ್ಞೂ, ಪಿಂಕಿ ಕರ್ಕೊಂಬ ಅಂದ ಅಂತಾನ ಹೇಳ್ಬೇಡ ಕಣತೆ.
ಆ ಮುಳುಗ್ ನನ್ನ ಮಗ, ಮುಳುಗ ಅಂದ್ರು ಮುಳುಗ ನೀನು. ಹ್ಞೂ, ಇನ್ನು ಮಕ್ಕದ ಮೇಲೆ ಮೀಸ್ ಬಂದಿಲ್ಲ, ಅಲ್ಲಿ ಇವ್ನು ಹುಡುಗಿ ಬೇಕು ಹುಡುಗಿ. ಆ ನೀನೇನೋ ಮೀಸ್ ಗೀಸ್ ಬಂದು ಒಂದಿಟ್ಟು ದೊಡ್ಡನಾಗಿಬಿಟ್ರೆ ಊರು ಕೇರಿ ಮನೆ ಮಠ ಎಲ್ಲ ಮಾರಿ ಬಿಡಿಚೆ ಹಾ ಅಂತಾನು. ಲೋ ಮಂಜ, ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತಿದ್ದಲ್ಲ? ಬಾರಲೋ, ಇವತ್ತೆಲ್ಲ ಜಾಸ್ತಿ ಜನ ಬಂದವ್ರೆ ಪೂಜೆ ಮಾಡ್ಸಕ್ಕೆ, ಬಾ ಹೋಗೋಣ. ಹ್ಞೂ, ಲೋ ಲೋ ಮಂಜ, ಆ ಸ್ಟೈಲ್ ಆಂಟಿ ಬಂದಿತ್ ಕಣಲ್ಲ, ದಕ್ಷಿಣೆ ದಕ್ಷಿಣೆ ಜಾಸ್ತಿ ಆಗ್ತದ ಕಣೋ, ಬಾ ಹೋಗೋಣ.
ಲೋ ನನ್ ಮಗ್ನೆ, ಅದು ಗಣಪತಿ ದೇವ್ರು. ದಕ್ಷಿಣ ಅವ್ರು 1 ರೂಪಾಯಿನ ಹಾಕ್ಲಿ, 2 ರೂಪಾಯಿನ ಹಾಕ್ಲಿ, ಅದು ನಾವೆಲ್ಲ ಬಳಸ್ಕೋಬಾರ್ದು ಕಣಲು. ಹ್ಮ್, ಊದ್ ಗಡ್ಡಿ ತಂದು ಹಚ್ಬೇಕು, ಇಲ್ಲಾಂದ್ರೆ ಪ್ರಸಾದ ಮಾಡಿ ಊರಾಗೆಲ್ಲ ಕೊಡ್ಬೇಕು. ಸ್ಟೈಲ್ ಆಂಟಿನ ಕೊಡ್ಲಿ, ಯಾರನ್ನ ಕೊಡ್ಲಿ, ಅದು ನಾನ್ ಮಾತ್ರ ತಿಂಬಲ್ಲಪ್ಪ. ಹ್ಮ್.
ಅಬಾಬಾಬಾಬಾ, ನನ್ನ ಮಗ ಹರಿಶ್ಚಂದ್ರನ್ ತುಂಡು ಈ ನನ್ನ ಮಗ. ತಿಕ ಮುಚ್ಕೊಂಡ್ ಬಾರಲು. ಹೋದ್ಸಲಿನ ಗಣಪತಿ ದುಡ್ಡೆಲ್ಲ ಏನ್ ಮಾಡಿದ್ದೆ ಎಂಬುದು ನನಗೆ ಗೊತ್ತು, ಬಾ ಸುಮ್ನ.
ಏನ್ ಮಾಡಿದ್ದೀನಪ್ಪ ನಾನು? ಏನ್ ಮಾಡಿದ್ದೀನಿ? ಎಲ್ಲ ನಿಮ್ಗೆ ಕೊಟ್ಟಿದ್ದೀನಿ. ಎಲ್ಲರೂ ಸೇರ್ಕೊಂಡೆ ಅಲ್ವಾ ಖರ್ಚು ಮಾಡಿದ್ದು? 1 ರೂಪಾಯಿನೂ ಉಳಿದಿಲ್ಲ ಅದ್ರಾಗೆ. ಬಂದ್ಬಿಟ್ಟ ಹೇಳಕ್ಕೆ. ನಡಿಯಲೋ ಹೋಗೋಣ, ಅಲ್ಲಿ ಪೂಜೆ ಮಾಡೋಣ ನಡಿ ರಪ್ಪನೋಗಿ.
ಏ ಪಿಂಕಿ, ಬಾರೆ ಬಾರೆ. ಆಲೆ ಮಂಜ ಬಂದು ಗಣೇಶನ ಪೂಜೆ ಆಗ್ತೈತೆ ಅಂತ ಹೇಳ್ಕೊಳ ಇವನೇ. ಬರ್ರಿ ಹೋಗನ್ ಬರ್ರಿ ಗಣೇಶ ಗುಡಿ ತಕ್ಕೆ.
ಲೋ ಲೋ ಪ್ರದೀಪ, ನಮ್ ಗಣಪತಿ ಎಷ್ಟ್ ಚೆನ್ನಾಗ್ ಕಾಣ್ತಿತ್ತಲ್ವೇ ಅಂದ್ಲ? ಆ ಕಡೆ ಊರಾಗ ಇಕ್ಕವ್ರಲ್ಲ ಮೂರ್ ಪಕ್ಕದೂರಾಗೆ ಇಂತ ಚೆನ್ನಾಗಿಲ್ಲ. ನಮ್ದು ಎಷ್ಟು ದೊಡ್ಡ ಗಣಪತಿ ನೋಡು. ಸಖತ್ತ ಕಾಣ್ತೈತಲ್ವೇ ಅಂದ್ಲ?
ಹ್ಞೂ ಹ್ಞೂ, ಆ ಬೆಂಗಳೂರು ಅವ ಅಣ್ಣಯ್ಯ ದುಡ್ಡು ಕೊಡ್ಲಿಲ್ಲ ಅಂದಿದ್ರೆ ನಾವು ಇಷ್ಟು ದೊಡ್ಡ ಗಣಪತಿ ತರಕ್ ಆಗ್ತಿರ್ಲಿಲ್ಲ ಕಣೋ ಮಂಜ. ಹ್ಞೂ. ಲೋ ಲೋ ಮಂಜ, ಅನ್ನೋಡು, ಆ ಸ್ಟೈಲ್ ಆಂಟಿ ಬಂತು, ಸ್ಟೈಲ್ ಆಂಟಿ.
ಲೋ ಪ್ರದಿ, ಎಲ್ಲರೂ ಬರ್ತಾ ಇದಾರೆ, ಮೈಕ್ ಹಾಕಕ್ಕೆ ಹೇಳಲ್ಲ, ಮೈಕ್ ಹಾಕಕ್ಕೆ.
ಲೋ ಲೋ ಹನುಮಂತೆ, ಎಲ್ಲರೂ ಬರ್ತಾ ಇದಾರೆ ಕಂಡ, ಮೈಕ್ ಹಾಕಲ್ಲ, ಮೈಕ್ ಹಾಕೋ ಹಂಗೇನ. Wow Manju, it's very nice Manju. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೀರಾ. ನೀವೆಲ್ಲ ಮಕ್ಕಳು ಸೇರ್ಕೊಂಡು ಎಷ್ಟು ಚೆನ್ನಾಗಿ ಮಾಡಿದ್ದೀರಾ. ಬಹಳ ಖುಷಿ ಆಗ್ತಾ ಇದೆ ಮಂಜು. ಹೇಗ್ ಮಂಜು ಸಾಧ್ಯ ಆಯ್ತು ನಿಮ್ಗೆಲ್ಲ? ಹೇಗೆಲ್ಲ ದುಡ್ಡು ಕಲೆಕ್ಟ್ ಮಾಡಿದ್ರಿ? ನಿನ್ನ ನಾನು ತುಂಬಾ ತರಲೆ ಅನ್ಕೊಂಡಿದ್ದೆ ಮಂಜು, but you are very clever and brave boy. ನನಗಂತೂ I am so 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 happy Manju. ನಿನ್ನ ನೋಡ್ತಾ ಇದ್ರೆ ನನಗೆ ತುಂಬ ಖುಷಿ ಆಗುತ್ತೆ ಕಣೋ. ಹೇಗೆ ಸಾಧ್ಯ?
ಟೌನಲ್ಲೂ ಕೂಡ ಈ ಥರ ಇಷ್ಟು ಗ್ರ್ಯಾಂಡಾಗಿ ಯಾರು ಮಾಡಲ್ಲ ಮಂಜು. ಸಖತ್ತಾಗಿ ಮಾಡಿದ್ಯಾ ನೀನು. Thank you so much. God bless you, my dear child.
Low ಪ್ರದೆ, ನನಗೆ ಸಿಟ್ಟು ಬರ್ಸ್ಬೇಡ್ರಲ್ಲೋ. ಅವನು ಯಾವನವನು ಹನುಮಂತಿ ಸರಿಯಾಗಿ ಕುಂಡ್ರಸ ಕೇಳ ಅಲ್ಲಿ. ಆಗಾಗಲ್ಲ ಮೈ ಕೆಡಿಸ್ತಾನೆ. ಯಾಕೋ ರೇವಡಿಯಕ್ಕೆ ಮೈಕ್ ಹಾಕಿ ಕೇಳಲ್ಲ. ಇನ್ನೊಂದ್ ತಿರ್ಗಾ ದುಡ್ಡು ಕೊಟ್ಟಲ್ಲಿ ಮೈಕ್ ಸೆಟ್ ತರ್ಸೋದು, ಇನ್ನೊಂದ್ ಮಕ್ಕಳು ಅಳ್ಳಾಡಿಸ್ಕೊಂಡು ಹತ್ತೊಬ್ಬ ಇತ್ತೊಬ್ಬ ಹೋಗೋದು. ಮೈಕ್ ಹಾಕ ಕೇಳಲು ಸರಿಯಾಗಿ, ಎಲ್ಲರೂ ಬರ್ತಾ ಇದಾರೆ.
ಲೋ ಹನುಮಂತಿ ನನ್ನ ಮಗನೇ, ಬಂದ್ರೆ ಜಾಡ್ಸ್ ಒದಿತೀನಿ ಅಷ್ಟೇ ಈಗ. ಮೈಕ್ ಹಾಕದ್ ಬಿಟ್ಟು ಅತ್ತೋ ಈಜ ಹಾಕಲೋ ಮೈಕ.
ಗಿರ್ಜಕಯ್ಯ, ಕೂಕಳ್ರಿ, ಎಲ್ಲರೂ ಬರತಕ್ಕನ ಅಲ್ಲಿ ಕೂಕಳ್ರಿ. ಆಮೇಲೆ ಎಲ್ಲರೂ ಬಂದ್ಮೇಲೆ ಮಂಗಳಾರತಿ ಮಾಡಿ ಪ್ರಸಾದ ಕೊಡ್ತೀವಿ. ಕೂಕಳ್ರಿ, ಹೋಗ್ಬೇಡ್ರಿ.
It's okay ಮಂಜು, ನಾನು ಗಣೇಶನ ನೋಡ್ತಾ ಹಾಗೆ ಕೂರ್ತೀನಿ. ಎಲ್ಲರೂ ಬರೋವರೆಗೂ ವೆಯ್ಟ್ ಮಾಡ್ತೀನಿ. Don't worry, you carry on, Manju, you carry on.
Low ಪ್ರದಿ, ಎಲ್ಲರೂ ಬರ್ತಾ ಇದಾರಲ್ಲ. ಏನೋ ನಮ್ಮನೆಗೆ ನಮ್ಮ ಅಜ್ಜಿ, ನಮ್ಮ ಅಮ್ಮಯ್ಯ, ನಿಮ್ಮ ಅಮ್ಮಯ್ಯ ಯಾರು ಬರ್ಲಿಲ್ಲ. ಹಾ, ಗೌಡ್ರು ಬೇರೆ ಬರ್ಲಿಲ್ಲ. ಪೂಜೆ ಮಾಡಕ್ ಒತ್ತಾಕೈತ್ ಕಣೋ, ಹೆಂಗೆಲ್ಲ ಮಾಡೋದು ಇವಾಗ?
ತಡಿಯಲು, ಬತ್ತಾರೆ ಬತ್ತಾರ ತಡಿ, ಒಂದ್ 2 ನಿಮಿಷ ಬತ್ತಾರ ತಡಿ. ಅಗಳ ಅಗಳ ಬಂದ್ರು ನೋಡ, ನಿಮ್ಮ ಅಮ್ಮಯ್ಯ, ನಿಮ್ಮ ಅಜ್ಜಿ, ಪ್ರಮೀಳತ್ತೆ ಎಲ್ಲಾರು ಬಂದ್ರು ನೋಡ.
ಪಾಪ ಮಂಜಣ್ಣ, ಇನ್ ಪೂಜೆ ಮಾಡ್ರೆ ಇನ್ನ ಒತ್ತಾತು. ಅಜಯ್, ಗೌಡ್ರು ಬರ್ಲಿಲ್ಲ ಕಣಜ್ಜಿ, ಅದಕ್ಕೆ ಕಾಯ್ತಾ ಇದ್ದೀವಿ. ಗೌಡ್ರು ಬಂದ್ಮೇಲೆ ಪೂಜೆ ಮಾಡೋಣ ಅಂತಾನ.
ಪಾಪ ಪಾಪ, ಹೇಳೋದ್ ಮರ್ತಿದ್ದೆ ಕಣ. ಗೌಡ್ರು ಎಲ್ಗ ಹೋಗ್ಯವ್ರಂತ, ಇವತ್ತು ಬರಲ್ವಂತೆ. ಪೂಜೆ ಮಾಡ್ರಿ.
ಸರಿ ಆತು. ಏ ಪ್ರದಿ, ಬರ ಬರ, ಪೂಜೆ ಮಾಡೋಣ ಬರ.
ಪೂಜೆ ಆಗ್ತೈತ್, ಮೈ ಕೆಡಿಸ್ರ ಮೈ ಕೆಡಿಸ್ರ, ಇನ್ ಸಾಕು. ಪೂಜೆ ಆಗ್ತೈತ್, ಆಮೇಲೆ ಹಾಕ್ಯಮ್ಮನ.
ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾಲೇಶು ಸರ್ವದಾ. ನಮ್ಮೂರವ್ರಿಗೆಲ್ಲ ಗಣಪತಿ ಒಳ್ಳೇದ್ ಮಾಡಪ್ಪ ಸ್ವಾಮಿ, ಎಲ್ಲರಿಗೂ ಒಳ್ಳೆ ವಿದ್ಯಾ ಬುದ್ಧಿ ಕೊಡಪ್ಪ ಸ್ವಾಮಿ. ಹುಡುಗರು ಮಾಡಿದ ತಪ್ಪು ನೆಪ್ಪೆಲ್ಲ ಕ್ಷಮಿಸ್ಬಿಡಪ್ಪ, ನೀನೇ ಕಾಪಾಡ್ಬೇಕಪ್ಪ. ಹುಡುಗರಿಗೆಲ್ಲನ ಒಳ್ಳೆ ವಿದ್ಯಾ ಬುದ್ಧಿ ಕೊಟ್ಟು ಬುದ್ಧಿ ಕಲ್ಸಪ್ಪ. ನಮ್ಮೂರವರೆಲ್ಲನ ಆರೋಗ್ಯವಾಗಿ ಚೆನ್ನಾಗಿರಂಗೆ ಕಾಪಾಡ್ಕೊಂಡು ಹೋಗಪ್ಪ ಸ್ವಾಮಿ. ನಿನ್ಗೆ ಹೆಂಗೆ ಪೂಜೆ ಮಾಡಬೇಕು ನಮ್ಗೆ ಗೊತ್ತಾಗ್ತಿಲ್ಲ. ಹುಡುಗರೆಲ್ಲ ಸೇರ್ಕೊಂಡು ನಿನ್ನ ಪ್ರತಿಷ್ಠಾಪನೆ ಮಾಡಿ ಏನೋ ಮಾಡ್ತಾ ಇದ್ದೀವಿ ಸ್ವಾಮಿ. ನಮ್ಮ ಮೇಲೆ ಕರುಣೆ ತೋರಪ್ಪ, ಕ್ಷಮಿಸ್ಬಿಡಪ್ಪ ಏನಾದ್ರು ತಪ್ಪು ಮಾಡಿದ್ರೆ. ಸ್ವಾಮಿ ಸ್ವಾಮಿ ಕಾಪಾಡಪ್ಪ. ಗಜಮುಖನಿಗೆ ಜೈ, ಮೂಷಿಕ ವಾಹನಿಗೆ ಜೈ, ಕಡುಬುರಾಯನಿಗೆ ಜೈ. ಓಂ ಗಣಪತ್ಯಾಯ ನಮಃ, ಓಂ ವಿಘ್ನೇಶ್ವರಾಯ ನಮಃ, ಓಂ ಕಡುಬರಾಯ ನಮಃ.
ಎಲ್ರು ಎಲ್ರು ಮಂಗಳಾರತಿ ತಕೊಂಡು ಪ್ರಸಾದ ತಗೊಂಡೇ ಹೋಗ್ಬೇಕು, ಯಾರು ಹಂಗೆ ಹೋಗಂಗಿಲ್ಲ. ಮಂಗಳಾರತಿ ತಗೊಂಡು ಪ್ರಸಾದ ತಗೊಂಡೇ ಹೋಗ್ಬೇಕು ಎಲ್ರು.
ಏ ಅಮ್ಮಣ್ಣಿ ಪ್ರಮೀಳಮ್ಮ, ಏ ಒಂದು ಹಾಡು ಹೇಳೆ ಗಣೇಶನ ಮೇಲೆ, ಚೆನ್ನಾಗಿರೋದೊಂದು ಹಾಡು ಹೇಳೆ.
ಏಯ್ ಸುಮ್ಮ ಕುಕ್ಕಲ್ ಪುಟ್ರಂಗಜ್ಜಿ, ನನ್ಗೆ ಯಾವ ಹಾಡು ಹೇಳಕ್ ಬರಲ್ಲ, ಯಾತು ಬರಲ್ಲ, ಸುಮ್ಮನಿರು. ಹೇಳಂಗಿದ್ರೆ ಹೇಳ ನೀನೇ ಒಂದ. ಏ ಪ್ರಮೀಳತ್ತೆ, ಹಾಡು ಚೆನ್ನಾಗಿ ಹೇಳ್ತೀಯ, ಹೇಳ ನೀನೊಂದ. ಹೇಳು, ಎಲ್ಲರೂ ಕೇಳಿಸ್ಕೊಂತಾರೆ. ಅಯ್ಯೋ ದೇವ್ರೇ, ನನಗೆ ಯಾವ ಹಾಡು ಬರ್ತೈತಲ್ಲ ಮಂಜ, ಯಾವ್ದು ಬರಲ್ಲ. ಸರಿ ಆತು, ಯಾವ್ದೋ ಒಂದು ಹೇಳ್ತೀನಿ ತಗೊಳ್ರಿ ಈಗ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನದಿ ತಲೆ ಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಈ ಏಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ನಿನ್ನೊಲುಮೆ ನೋಟದ ಒಂದು ಹೊನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪದುಮಯನಿಸು ಎನ್ನ ಪಾದ ಸೇವೆಯೊಂದೇ ಧರ್ಮ ಸಾಧನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ತಮ್ಮ ಸುಮಧುರ ಕಂಠದಿಂದ ಗಜಮುಖನೇ ಗಣಪತಿ ಎಂಬ ಸಾಂಗ್ ಹೇಳಿದ ನಮ್ಮ ಪ್ರಮೀಳತ್ತೆಗೆ ಊರಿನ ಪರವಾಗಿ ಹಾಗೂ ಗಣಪತಿ ಸಂಘದ ಪರವಾಗಿ, ಹುಡುಗರ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಈಗ ಆ ಕಡೆ ಪಕ್ಕದಾಗೆ ಗಣೇಶನ ಗುಡಿ ಪಕ್ಕದಾಗೆ ಪ್ರಸಾದ ಕೊಡ್ತಾ ಇದಾರೆ. ಏ ಹನುಮಂತೆ, ಎಲ್ಲರಿಗೂ ಬಕ್ಕೆ ಕೊಟ್ಟು ಪ್ರಸಾದ ಕೊಡಲು. ಹಂಗೆ ಯಾರನ್ನೂ ಬಿಡ್ಬೇಡ, ಎಲ್ಲರಿಗೂ ಕೊಡು. ಹಾ, ಇವತ್ತು ಜಾಸ್ತಿ ಮಾಡಿಸಿ ಅವ್ರ ಕಾಳು ಉಸ್ಲಿನ ಜಾಸ್ತಿ ಜಾಸ್ತಿನೇ ಕೊಟ್ಟು ಕಳ್ಸು. ದಯವಿಟ್ಟು ಎಲ್ಲರನ್ನು ಪ್ರಸಾದ ಇಸ್ಕೊಂಡು ಹೋಗ್ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ.